ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರ ಜೀವನದಲ್ಲೂ ಅನೇಕ ಸಮಸ್ಯೆಗಳು, ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾನೆ ಇರ್ತಾರೆ. ಇನ್ನು ಎಲ್ಲದಕ್ಕೂ ಜ್ಯೋತಿಷ್ಯದಲ್ಲಿ ಪರಿಹಾರ ಇದೆ ಅಂತಲೇ ಹೇಳ್ಬೋದು. ನಿಮ್ಮ ಹಣಕಾಸಿನ ಸಮಸ್ಯೆ ಇರ್ಬೋದು ಅಥವಾ ಸಂಸಾರದಲ್ಲಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದರೆ ನೀವು ಅಕ್ಕಿ ಕಾಳಿನಿಂದ ಪರಿಹಾರವನ್ನು ಮಾಡ್ಕೊಬೋದು. ಹಾಗಾಗಿ ಯಾವ ರೀತಿಯಾಗಿ ಪರಿಹಾರ ಮಾಡ್ಕೊಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನಮ್ಮ ಸಂಪ್ರದಾಯದಲ್ಲಿ ಅನ್ನಕ್ಕೆ ಅಥವಾ ಅಕ್ಕಿಗೆ ಹೆಚ್ಚಿನ ಮಹತ್ವ ಇದೆ ಅಂತಲೇ ಹೇಳ್ಬೋದು. ಅಕ್ಕಿಯನ್ನು ವಿವಿಧ ರೀತಿಯಲ್ಲಿ ಬಳಸೋದ್ರಿಂದ ನಿಮ್ಮ ಜೀವನದಲ್ಲಿನ ಸಂಕಷ್ಟಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಈ ಅಕ್ಕಿ ಕೇವಲ ನಮಗೆ ಆಹಾರ ಮಾತ್ರ ಅಲ್ಲ, ಇದು ನಮ್ಮ ಜೀವನದಲ್ಲಿ ಶಾಂತಿ ಹಾಗೂ ನೆಮ್ಮದಿ ಕೂಡ ಸಿಗುವಂತೆ ಮಾಡುತ್ತೆ. ಇನ್ನು ಅಕ್ಕಿಯನ್ನು ಪೂಜೆಯಲ್ಲಿ ಬಳಸಲಾಗುತ್ತೆ. ಅನ್ನವಿಲ್ಲದೆ ಯಾವುದೇ ಪೂಜೆ ಕೂಡ ಅಪೂರ್ಣ ಅಂತ ಕೂಡ ಹೇಳ್ಬೋದು. ಇನ್ನು ದೇವರಿಗೆ ಅನ್ನವನ್ನು ಅರ್ಪಿಸಲಾಗುತ್ತೆ. ಅಕ್ಕಿಯೊಂದಿಗೆ ಅರಿಶಿನವನ್ನು ಬೆರೆಸಿ ಅಕ್ಷತೆಯಾಗಿ ಸಹ ನಾವು ಬಳಸ್ತೀರಿ. ಇನ್ನು ಅಕ್ಕಿ ನಮ್ಮ ಧಾರ್ಮಿಕ ಉದ್ದೇಶಕ್ಕಾಗಿ ಮಾತ್ರ ಉಪಯುಕ್ತವಲ್ಲ. ಜ್ಯೋತಿಷ್ಯದ ಪ್ರಕಾರ ಅಕ್ಕಿ ಅದೃಷ್ಟವನ್ನು ಪಡೆಯಲು ಸಹ ತುಂಬ ಉಪಯುಕ್ತವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಅಕ್ಕಿಯ ಈ ಸರಳ ಉಪಾಯವು ನಿಮ್ಮ ಜೀವನದ ಎಲ್ಲ ದುಃಖಗಳನ್ನು ಕೂಡ ದೂರ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಶುಕ್ರವಾರದ ದಿನ ನಾವು ಅಕ್ಕಿ ಕಾಳಿನಿಂದ ಯಾವ ಉಪಾಯವನ್ನು ಮಾಡಬೇಕು, ನಮ್ಮ ಹಣಕಾಸಿನ ಸಮಸ್ಯೆಗಳಾಗ್ಬೋದು, ಉದ್ಯೋಗದಲ್ಲಿ ಸಮಸ್ಯೆಗಳಿದ್ರೂ ಕೂಡ ಅದನ್ನು ನಿವಾರಣೆ ಮಾಡ್ಕೊಬೋದು. ಹಾಗಾಗಿ ಯಾವ ರೀತಿಯಾಗಿ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಶುಕ್ರವಾರದ ದಿನನೇ ಮಾಡಬೇಕು. ಇವತ್ತು ಶುಕ್ರವಾರ ಇದೆ, ಇವತ್ತು ಕೂಡ ಮಾಡ್ಬೋದು. ಅಕಸ್ಮಾತ್ ಇವತ್ತು ಮಾಡೋಕ್ಕಾಗಲ್ಲ ಅನ್ನೋರು ನೀವು ಯಾವ ಶುಕ್ರವಾರ, ನೆಕ್ಸ್ಟ್ ಶುಕ್ರವಾರ ಇದೆ, ಆಚೆ ಶುಕ್ರವಾರ ಇದೆ, ಯಾವ ಶುಕ್ರವಾರ ಕೂಡ ಮಾಡ್ಬೋದು. ಅಂದರೆ ಇದನ್ನು ಫ್ರೈಡೇ ಮಾತ್ರ ಮಾಡಬೇಕಾಗತ್ತೆ. ಇನ್ನು ಗೋಧೂಳಿ ಸಮಯದಲ್ಲಿ ಸಂಜೆ ಐದೂವರೆ ನಂತರ ನೀವು ಪೂಜೆ ಮಾಡ್ತೀರಲ್ಲ, ಪೂಜೆ ಮಾಡುವ ಸಮಯದಲ್ಲಿ ಮಾಡುವಂಥದ್ದು. ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ಇಪ್ಪತ್ತೊಂದು ಅಕ್ಕಿ ಕಾಳು ಬೇಕಾಗುತ್ತೆ. ಅದು ತುಂಡಾಗಿರಬಾರ್ದು, ಕಟ್ಟಾಗಿರಬಾರ್ದು. ಚೆನ್ನಾಗಿರುವಂಥ ಇಪ್ಪತ್ತೊಂದು ಅಕ್ಕಿ ಕಾಳನ್ನು ನೀವು ತೊಗೊಬೇಕಾಗತ್ತೆ. ಅದನ್ನು ಸ್ವಲ್ಪ ನೀವು ಹಳದಿ ಅಂದರೆ ಅರಿಶಿಣ ಹಾಕಿ ನೀವು ಅದನ್ನು ಅಕ್ಷತೆಯಾಗಿ ಮಾಡ್ಕೊಬೇಕು. ಅಂದರೆ ನಾನು ಹಿಂದೆ ಯಾವತ್ತೋ ಮಾಡಿಟ್ಟಿದ್ದೀನಿ, ಅದನ್ನು ಉಪಯೋಗಿಸ್ಬೋದಾ ಅಂದರೆ ಆ ಥರ ಮಾಡೋ ಹಾಗಿಲ್ಲ ಸ್ನೇಹಿತರೆ. ಇವತ್ತೇ ನೀವು ಇಪ್ಪತ್ತೊಂದು ಅಕ್ಕಿ ಕಾಳನ್ನು ಅಂದರೆ ನಿಮ್ಮ ಮನೇಲಿರುವಂಥ ಅಕ್ಕಿಯನ್ನೇ ಉಪಯೋಗಿಸ್ಬೋದು. ಅಂದರೆ ಹೊಸ್ದಾಗಿ ಅಂಗಡಿಯಿಂದ ತೊಗೊಂಬರ್ಬೇಕಂತ ಏನೂ ಇಲ್ಲ. ಮನೇಲಿರುವಂಥ ಇಪ್ಪತ್ತೊಂದು ಅಕ್ಕಿ ಕಾಳನ್ನು ತೊಗೊಂಡು ಅದಕ್ಕೆ ಅರಿಶಿಣವನ್ನು ಮಿಕ್ಸ್ ಮಾಡಿ, ಅಂದರೆ ನೀವು ಬೇರೆ ಏನೂ ಮಿಕ್ಸ್ ಮಾಡಬೇಡಿ, ತುಪ್ಪ ಆಗಲಿ ಅಥವಾ ಎಣ್ಣೆ ಆಗಲಿ ನೀರಾಗಲಿ ಏನೂ ಮಿಕ್ಸ್ ಮಾಡಬಾರ್ದು. ಬರೀ ಅರಿಶಿಣ ಪೌಡರನ್ನು ಹಾಕಿ ಅಕ್ಕಿ ಕಾಳನ್ನು ನೀವು ಮಿಕ್ಸ್ ಮಾಡಬೇಕಾಗತ್ತೆ. ಇಪ್ಪತ್ತೊಂದು ಅಕ್ಕಿ ಕಾಳು ಸ್ವಲ್ಪ ಹಳದಿ ಅಂದರೆ ಸ್ವಲ್ಪ ಅರಿಶಿಣವನ್ನು ಮಿಕ್ಸ್ ಮಾಡಿ ಕೆಂಪು ಬಟ್ಟೆಯಲ್ಲಿ, ಅದು ಕೂಡ ಹೊಸ ಬಟ್ಟೆನೇ ಆಗಿರಬೇಕು, ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ನೀವು ಲಕ್ಷ್ಮೀ ದೇವಿಯ ಪಾದಕ್ಕೆ ಅರ್ಪಿಸಬೇಕಾಗತ್ತೆ. ಅಂದರೆ ಮಹಾಲಕ್ಷ್ಮಿಯ ಫೋಟೋ ಇತ್ತು ಅಂದರೆ ಫೋಟೋದ ಹತ್ರ ಇಡಿ, ಅಥವಾ ವಿಗ್ರಹ ಇತ್ತು ಅಂದರೆ ವಿಗ್ರಹದ ಹತ್ರ ನೀವು ಇಟ್ಟು ಪೂಜೆಯನ್ನು ಮಾಡಬೇಕು. ಆ ಗಂಟಿಗೂ ಕೂಡ ಅರಿಶಿನ ಕುಂಕುಮ ಹೂಗಳನ್ನು ಇಟ್ಟು ನೀವು ಅಗರಬತ್ತಿಯಿಂದ ಆರತಿಯನ್ನು ಮಾಡೋದು, ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡಬೇಕಾಗತ್ತೆ. ಇನ್ನು ಈ ಮಂತ್ರವನ್ನು ಹನ್ನೊಂದು ಸಾರಿ, ಇಪ್ಪತ್ತೊಂದು ಸಾರಿ ಅಥವಾ ನೂರ ಎಂಟು ಸಾರಿ ಹೇಳ್ಕೊಬೇಕು. ಮಹಾಲಕ್ಷ್ಮಿ ಗಾಯತ್ರಿ ಮಂತ್ರ.
ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ ನೋಡಿ. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಎಂಟು ಸಾರಿ ಹೇಳಿ. ನಂತರ ಒಂದು ಅರ್ಧ ಗಂಟೆಗಳ ಕಾಲ ನೀವು ಆ ಏನು ಗಂಟು ಕಟ್ಟಿರ್ತೀರಲ್ಲ ಅಕ್ಷತೆದು, ಅಂದರೆ ಅಕ್ಕಿಯಿಂದ ಅಕ್ಷತೆ ಮಾಡಿರೋ ಗಂಟನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿರ್ತೀರಲ್ಲ, ಆ ಕೆಂಪು ಬಟ್ಟೆಯಲ್ಲಿ ಕಟ್ಟಿರೋದನ್ನು ಹಾಗೆ ಒಂದು ಅರ್ಧ ಗಂಟೆ ದೇವರ ಮನೇಲೇ ಬಿಟ್ಬಿಡಿ. ಈ ದಿನ ಯಾವುದೇ ಕಾರಣಕ್ಕೂ ನೀವು ನಾನ್ ವೆಜ್ಜನ್ನು ತಿನ್ನಬಾರ್ದು. ಇನ್ನು ಪೂಜೆ ಮಾಡಿದಾದ ಮೇಲೆ ನೀವು ಒಂದು ಅರ್ಧ ಗಂಟೆ ಬಿಟ್ಟು ನಂತರ ಆ ಏನು ಗಂಟು ಕಟ್ಟಿರ್ತೀರಲ್ಲ ಆ ಗಂಟನ್ನು ತೊಗೊಂಡೋಗಿ ನೀವು ಕ್ಯಾಶ್ ಬಾಕ್ಸ್ ಇಡ್ತೀರಲ್ಲ ಆ ಜಾಗದಲ್ಲೂ ಕೂಡ ಇಡ್ಬೋದು, ಅಥವಾ ನಿಮ್ಮ ಪರ್ಸಲ್ಲೂ ಕೂಡ ಇಟ್ಕೊಬೋದು ಸ್ನೇಹಿತರೆ. ಚಿಕ್ಕದಿರುತ್ತೆ ಗಂಟು, ಹಾಗಾಗಿ ನಿಮ್ಮ ಪರ್ಸಲ್ಲೂ ಕೂಡ ಇಟ್ಕೊಳ್ಳೋದ್ರಿಂದ ನಿಮ್ಮ ಪರ್ಸಲ್ಲಿ ಯಾವತ್ತೂ ಹಣ ಇದ್ದೇ ಇರುತ್ತೆ. ಹಣದ ಕೊರತೆ ಅನ್ನೋದೇ ಆಗಲ್ಲ, ನಿಮಗೆ ಒತ್ತಡ ಅನ್ನೋದು ನಿವಾರಣೆ ಆಗುತ್ತೆ. ಇನ್ನು ಈ ಕೆಂಪು ಬಟ್ಟೆಯಲ್ಲಿ ನಾವು ಕಟ್ಟೋದ್ರಿಂದ, ಅಂದರೆ ನಿಮ್ಮ ಉದ್ಯೋಗದಲ್ಲಿ ಏನಾದರೂ ಸಮಸ್ಯೆಗಳಿತ್ತು, ನೀವು ಪದೇ ಪದೇ ಏನಾದರೂ ಕೆಲಸ ಚೇಂಜ್ ಮಾಡ್ತಾಯಿದ್ರಿ ಅಥವಾ ನಿಮಗೆ ಪ್ರಮೋಷನ್ ಆಗ್ತಾ ಇಲ್ಲ ಅನ್ನೋರು ಕೂಡ ಪ್ರಮೋಷನ್ ಆಗುತ್ತೆ, ಒಳ್ಳೆ ಕೆಲಸ ಸಿಗುತ್ತೆ. ನಿಮ್ಮ ವ್ಯವಹಾರದಲ್ಲಿ ಏನಾದರೂ ಸಮಸ್ಯೆಗಳು ಎದುರಿಸ್ತಾ ಇದ್ದರೆ, ಅಂದರೆ ಈಗ ಅಂಗಡಿ ಮಾಡಿರ್ತೀರ, ಅಂಗಡೀಲಿ ವ್ಯಾಪಾರಗಳು ಸರಿಯಾಗಿ ಆಗ್ತಾ ಇರಲ್ಲ, ಬಿಸ್ನೆಸ್ ಮಾಡ್ತಿರ್ತೀರ, ಚೆನ್ನಾಗಿ ಬಿಸ್ನೆಸ್ ಆಗ್ತಾ ಇರಲ್ಲ, ಈ ಬಿಸ್ನೆಸ್ ಜಾಗದಲ್ಲೂ ಕೂಡ ನೀವು ಈ ಅಕ್ಷತೆ ಕಾಳನ್ನು, ಅಕ್ಕಿ ಕಾಳನ್ನು ಗಂಟು ಕಟ್ಟಿ ನೀವು ಅಲ್ಲೂ ಕೂಡ ಕ್ಯಾಶ್ ಬಾಕ್ಸಲ್ಲಿ ಇಡ್ಬೋದು, ಅಥವಾ ಡೈಲಿ ನಿಮ್ಮ ಪರ್ಸಲ್ಲೂ ಕೂಡ ಅದನ್ನು ತೊಗೊಂಡು ಹೋಗ್ಬೋದು. ಅಂದರೆ ನೀವು ಈ ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅಂದ್ಕೊಳ್ಳಿ, ನಿಮ್ಮ ಪರ್ಸಲ್ಲಿ ಈ ಅಕ್ಷತೆ ಕಾಳಿನ ಗಂಟನ್ನು ಇಟ್ಕೊಂಡು ಡೈಲಿ ನೀವು ಕೆಲಸಕ್ಕೆ ಹೋಗೋದು ಬರೋದು ಮಾಡೋದ್ರಿಂದ ನಿಮ್ಮ ಕೆಲಸದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ಆಗಲ್ಲ. ಇನ್ನು ನಿಮಗೆ ಇನ್ನೂ ಒಳ್ಳೆ ಕೆಲಸ ಸಿಗಬೇಕು, ಇನ್ನೂ ಒಳ್ಳೆಯದು, ಈಗ ಯಾವುದಾದ್ರೂ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡೋಕ್ಕೆ ಹೋಗ್ತಾ ಇದ್ದೀರಾ ನೋಡಿ, ಆ ಸಮಯದಲ್ಲಿ ಈ ಗಂಟನ್ನು ನಿಮ್ಮ ಪರ್ಸಲ್ಲಿ ಎತ್ಕೊಂಡು ಹೋಗೋದಾಗಲಿ, ಅಥವಾ ಏನೋ ವ್ಯವಹಾರ, ಸೈಟಿನ ವ್ಯವಹಾರ ಮಾಡಬೇಕು ಅಥವಾ ಮನೆಯನ್ನು ತೊಗೊಳ್ಬೇಕು ಅಂತ ಓಡಾಡ್ತಿರ್ತೀರ, ಅಂತಹ ಸಮಯದಲ್ಲಿ ಈ ಗಂಟನ್ನು ನೀವು ಪರ್ಸಲ್ಲಿ ಇಟ್ಕೊಂಡು ಓಡಾಡೋದ್ರಿಂದ ಪರ್ಸು ನಿಮ್ಮ ಜೊತೆಯೇ ಇರುತ್ತೆ, ಅದರಲ್ಲಿ ಇಟ್ಕೊಂಡು ನೀವು ಹೋಗೋದ್ರಿಂದ ಆ ಸಮಸ್ಯೆಯಿಂದ ಪರಿಹಾರ ಸಿಗುತ್ತೆ. ನೀವು ಮನೆ ತೊಗೊಳ್ಳುವಂಥ ಅವಕಾಶ ಆಗ್ಬೋದು, ಅಥವಾ ಸೈಟ್ ತೊಗೊಳ್ಳುವಂಥದ್ದು, ಒಳ್ಳೆ ಕೆಲಸ ಸಿಗುವಂಥದ್ದು, ಅಥವಾ ಉದ್ಯೋಗದಲ್ಲಿ ಏನೇ ಸಮಸ್ಯೆ ಇದ್ದರೂ ಅದು ನಿವಾರಣೆ ಆಗುತ್ತೆ. ಇನ್ನು ನೀವು ಮಾಡ್ತಾ ಇದ್ದೀರಾ ಅನ್ನೋರು ವ್ಯಾಪಾರ ಕೂಡ ಚೆನ್ನಾಗಾಗೋದಕ್ಕೆ ಶುರು ಆಗುತ್ತೆ. ಇನ್ನು ಅಕ್ಕಿ ಚಂದ್ರನ ಸಂಕೇತ ಆಗಿದೆ. ಇದು ಶುಕ್ರನನ್ನು ಕೂಡ ಪ್ರತಿನಿಧಿಸುತ್ತೆ. ಮಾನಸಿಕ ನೆಮ್ಮದಿಗಾಗಿ ನೀವು ಹುಣ್ಣಿಮೆಯ ದಿನ, ಯಾವ ಹುಣ್ಣಿಮೆ ಆದರೂ ಪರವಾಗಿಲ್ಲ, ಹುಣ್ಣಿಮೆಯ ದಿನ ನೀರಿಗೆ ನೀವು ಸ್ವಲ್ಪ ಅಕ್ಕಿಯನ್ನು ಹಾಕಿ ಚಂದ್ರದೇವನಿಗೆ ಆರ್ಘ್ಯವನ್ನು ಅರ್ಪಿಸಬೇಕಾಗತ್ತೆ. ಹಾಗೆಯೇ ಶಿವನಿಗೆ ಒಂದು ಇಡೀ ತುಂಡಾಗದೇ ಇರುವಂಥ ಅಕ್ಕಿಯನ್ನು ಅರ್ಪಿಸೋದ್ರಿಂದ ಎಲ್ಲ ಮಾನಸಿಕ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ನಿಮ್ಮ ಮನೆಯಲ್ಲಿ ಸಂತೋಷದ ವಾತಾವರಣ ಕೂಡ ಸೃಷ್ಟಿಯಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅನ್ನದಿಂದ ನಾವು ಪಿತೃದೋಷವನ್ನು ಯಾವ ರೀತಿಯಾಗಿ ಪರಿಹಾರ ಮಾಡ್ಕೊಬೇಕು ಅನ್ನೋದಾದರೆ, ನಮ್ಮ ಜಾತಕ ತೋರಿಸಿದ ತಕ್ಷಣ ತುಂಬ ಜನ ಹೇಳ್ತಾ ಇರ್ತಾರೆ ನಿಮಗೆ ಪಿತೃದೋಷ ಇದೆ ಅಂತ.
ಹಾಗಾಗಿ ಈ ಪಿತೃದೋಷ ಪರಿಹಾರಕ್ಕಾಗಿ ನೀವು ಅಮಾವಾಸ್ಯೆಯ ತಿಥಿಯಂದು, ಅಮಾವಾಸ್ಯೆ ಯಾವ ದಿನ ಬಂದಿರುತ್ತೆ ನೋಡು, ಆ ದಿನದಂದು ನೀವು ಅನ್ನದ ಪಾಯಸವನ್ನು ಅಂದರೆ ಅಕ್ಕಿಯನ್ನು ಹಾಕಿ ಪಾಯಸವನ್ನು ಮಾಡಬೇಕಾಗತ್ತೆ. ಅದ್ರ ಜೊತೆ ರೊಟ್ಟಿಯನ್ನು ನೀವು ರೊಟ್ಟಿ ಮತ್ತು ಪಾಯಸವನ್ನು ಕಾಗೆಗಳಿಗೆ ಆಹಾರವಾಗಿ ನೀವು ನೀಡಬೇಕಾಗತ್ತೆ. ಅದು ಕೂಡ ಅಮಾವಾಸ್ಯೆ, ಯಾವ ಅಮಾವಾಸ್ಯೆ ಬಂದರೂ ಪರವಾಗಿಲ್ಲ, ನೀವು ಅಕ್ಕಿಯಿಂದ ಮಾಡಿದ ಪಾಯಸ ಹಾಗೆ ರೊಟ್ಟಿಯನ್ನು ನೀವು ಆಹಾರವಾಗಿ ನೀವು ಕಾಗೆಗಳಿಗೆ ಕೊಡೋದ್ರಿಂದ ಪಿತೃದೋಷ ಅನ್ನೋದು ಪರಿಹಾರ ಆಗುತ್ತೆ. ಇನ್ನು ಪ್ರತಿ ಅಮಾವಾಸ್ಯೆಯ ದಿನದಂದು ಬ್ರಾಹ್ಮಣರಿಗೆ ಕಡುಬುಗಳನ್ನು ದಾನ ಮಾಡೋದ್ರಿಂದ ಶುಭ ಫಲಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪ್ರತಿ ತಿಂಗಳು ಚತುರ್ದಶಿ ತಿಥಿಯಂದು ನಿಮ್ಮ ಮನೆಯ ದೇವರಿಗೆ ನಾಲ್ಕು ಅಕ್ಕಿ ಕಾಳುಗಳನ್ನು ಅರ್ಪಿಸಬೇಕಾಗತ್ತೆ. ಅಂದರೆ ಮ ದೇವರ ಮನೆಯಲ್ಲಿ ಲಕ್ಷ್ಮೀ ಮಹಾಲಕ್ಷ್ಮಿಯ ಫೋಟೋ ಇಟ್ಟಿರ್ತೀರ, ಆ ಫೋಟೋಗಳಿಗೆ ನೀವು ನಾಲ್ಕು ಅಕ್ಕಿ ಕಾಳನ್ನು ಅರ್ಪಿಸಿ ಈ ರೀತಿ ಪರಿಹಾರವನ್ನು ನೀವು ಮಾಡೋದ್ರಿಂದ ನಿಮ್ಮ ಅದೃಷ್ಟ ಅನ್ನೋದು ಡಬಲ್ ಆಗುತ್ತೆ. ಅಲ್ಲದೆ ನೀವು ಪ್ರತಿಯೊಂದು ಕೆಲಸದಲ್ಲೂ ಸಹ ಯಶಸ್ಸನ್ನೋದು ಸಿಗ್ತಾ ಹೋಗುತ್ತೆ. ನೀವು ಎಲ್ಲ ಕಾರ್ಯಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲು ಕೂಡ ಸಾಧ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಯಾವುದೇ ಕೆಲಸವು ದೀರ್ಘಕಾಲದವರೆಗೆ ಆಗದೇ ಇದ್ದರೆ, ಪದೇ ಪದೇ ನಿಮ್ಮ ಕೆಲಸದಲ್ಲಿ ಅಡೆತಡೆಗಳು ಎದುರಾಗ್ತಾ ಇದ್ದರೆ, ಅಂದರೆ ನೀವು ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಅದು ಪೂರ್ಣ ಆಗ್ತಾನೆ ಇರಲ್ಲ, ಅರ್ಧಕ್ಕೆ ನಿಲ್ಲೋದಾಗಲಿ ಅಡೆತಡೆಗಳು ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಹಾಗಾಗಿ ನೀವು ಅಕ್ಕಿಯಿಂದ ಪರಿಹಾರವನ್ನು ಪಡೆದುಕೊಳ್ಬೋದು. ನಿಮ್ಮ ಮನೆಯಲ್ಲಿ ಹನುಮಂತನ ಫೋಟೋ ಅಂದರೆ ಆಂಜನೇಯ ಸ್ವಾಮಿಯ ಫೋಟೋವನ್ನು ಇಡಿ. ಪ್ರತಿದಿನ ಅದರ ಮುಂದೆ ಸ್ವಲ್ಪ ಅಕ್ಕಿಯನ್ನು ಇಡಿ. ಇದರಿಂದ ನಿಮ್ಮ ಎಲ್ಲ ಕೆಲಸಗಳು ಕೂಡ ಸರಾಗವಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಈಸಿಯಾಗಿ ಆಗೋದಕ್ಕೆ ಶುರು ಆಗುತ್ತೆ. ತುಂಬ ಜನ ಓದಿರ್ತಾರೆ, ಓದಿನ ತಕ್ಕನಂಗೆ ಅವ್ರಿಗೆ ಕೆಲಸ ಸಿಗ್ತಾ ಇರಲ್ಲ. ಏನೇ ಪ್ರಯತ್ನ ಪಟ್ಟರು ಒಳ್ಳೆ ಕೆಲಸ ಸಿಗ್ತಾ ಇರಲ್ಲ. ಪದೇ ಪದೇ ಸಂದರ್ಶನಕ್ಕೆ ಅಂದರೆ ಇಂಟರ್ವ್ಯೂಗೆ ಹೋಗ್ತಾ ಇರ್ತಾರೆ, ಆದರೂ ಅದರಲ್ಲಿ ಯಶಸ್ಸು ಅನ್ನೋದು ಸಿಗ್ತಾ ಇರಲ್ಲ. ತುಂಬಾ ಬೇಸರ ಆಗಿರುತ್ತೆ. ಏನಪ್ಪ ಮಾಡೋದು, ಏನೇ ಮಾಡಿದ್ರು ನನಗೆ ಕೆಲಸ ಸಿಗ್ತಾ ಇಲ್ಲ ಅನ್ನೋರು ನೀವು ಇದನ್ನು ಅಕ್ಕಿಯಿಂದಲೇ ಸುಲಭವಾಗಿ ನೀವು ಪರಿಹಾರವನ್ನು ಮಾಡ್ಕೊಬೇಕು. ನೀವು ತಪ್ಪದೇ ಕಾಗೆಗಳಿಗೆ ಪ್ರತಿದಿನ ಸಿಹಿ ಅನ್ನವನ್ನು ಕೊಡಬೇಕಾಗತ್ತೆ. ಅಂದರೆ ನೀವು ಸ್ವಲ್ಪ ಬೆಲ್ಲ ಆಗಲಿ ಅಥವಾ ಸಕ್ಕರೆ ಆಗಲಿ ನೀವು ಅನ್ನಕ್ಕೆ ಮಿಕ್ಸ್ ಮಾಡಿ ಇದನ್ನು ಪ್ರತಿದಿನ ನೀವು ಕಾಗೆಗಳಿಗೆ ಕೊಡೋದ್ರಿಂದ, ಈ ಪರಿಹಾರವನ್ನು ಮಾಡೋದ್ರಿಂದ ನಿಮ್ಮ ಮುಂದೆ ಉದ್ಯೋಗ ಅವಕಾಶಗಳು ಸೃಷ್ಟಿಯಾಗ್ತಾ ಇರ್ತವೆ. ಇದರಿಂದ ನಿಮಗೆ ಒಳ್ಳೆಯ ಕೆಲಸಗಳು ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನ ಬೇಸತ್ತಿರ್ತೀರ, ನಾನು ಓದಿನ ತಕ್ಕನಾಗೆ ನಂಗೆ ಕೆಲಸ ಸಿಕ್ಕಿರಲ್ಲ ಅನ್ನೋರು ನೀವು ಪ್ರತಿದಿನ ಕಾಗೆಗಳಿಗೆ ಸಿಹಿ ಅನ್ನವನ್ನು ನೀವು ಕೊಡಬೇಕಾಗತ್ತೆ. ಅಂದರೆ ಮಾಡಿ ಮೇಲಾಗಲಿ ನಿಮ್ಮ ಮನೆ ಹತ್ರ ಎಲ್ಲಾದರೂ ಜಾಗ ಇದ್ದರೆ ಪ್ರತಿದಿನ ನೀವು ಸಿಹಿ ಅನ್ನವನ್ನು ಕಾಗೆಗಳಿಗೆ ಇಡ್ತಾ ಬನ್ನಿ. ನಿಮಗೆ ಒಳ್ಳೆಯ ಕೆಲಸಗಳು ಸಿಗುವಂಥ ಅವಕಾಶಗಳು, ನಿಮಗೆ ಉದ್ಯೋಗ ಅನ್ನೋದು ಸೃಷ್ಟಿಯಾಗತ್ತೆ. ನಿಮ್ಮ ಮನೆಯ ಮೇಲೆ ದೇವರ ಆಶೀರ್ವಾದ ಇಲ್ಲ ಅಂತ ಏನಾದರೂ ನಿಮಗೆ ಅನಿಸಿದರೆ ನೀವು ಮನೆಯಲ್ಲಿ ಅಕ್ಕಿಯ ಪುಟ್ಟ ರಾಶಿಯನ್ನು ಮಾಡಿ ಅಥವಾ ದೊಡ್ಡ ರಾಶಿಯನ್ನು ಕೂಡ ಮಾಡ್ಬೋದು. ಅಂದರೆ ಮನೆಯ ಮಧ್ಯಭಾಗದಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಅನ್ನಪೂರ್ಣೇಶ್ವರಿ ದೇವಿಯನ ಫೋಟೋವನ್ನು ನೀವು ಪ್ರತಿಷ್ಠಾಪನೆ ಮಾಡಬೇಕು. ಇದು ನಿಮಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ದೇವರು ನಿಮ್ಮ ಪೂಜೆಯನ್ನು ಶೀಘ್ರದಲ್ಲೇ ಸ್ವೀಕರಿಸಬೇಕಾದ್ರೆ ತುಂಡಾಗದ ಅಕ್ಕಿಗೆ ಕುಂಕುಮವನ್ನು ಬೆರೆಸಿ ಪೂಜೆಯಲ್ಲಿ ದೇವರಿಗೆ ಅರ್ಪಿಸಬೇಕಾಗತ್ತೆ. ಈ ರೀತಿಯಾಗಿ ಮಾಡಿ ನೀವು ಪೂಜೆ ಆದ ನಂತರ ನೀವು ಫೋಟೋವನ್ನು ತೆಗೆದು ದೇವರ ಮನೇಲಿಟ್ಟು ಆ ಅಕ್ಕಿ ಏನು ಹಾಕಿರ್ತೀರ ಅಕ್ಕಿ ರಾಶಿ ಅದನ್ನು ನೀವು ಉಪಯೋಗಿಸ್ಬೇಕಾಗತ್ತೆ. ಅದರಲ್ಲಿ ಯಾವುದೇ ಕಾರಣಕ್ಕೂ ಆ ನಾನ್ ವೆಜ್ ಊಟಕ್ಕೆ ಆ ಅಕ್ಕಿಯನ್ನು ಉಪಯೋಗಿಸ್ಬಾರ್ದು. ವೆಜ್ ಮಾಡೋದಾಗಲಿ ಅಥವಾ ಸಿಹಿ ಪದಾರ್ಥಗಳನ್ನು ಮಾಡಿ ನೀವು ಮನೆ ಮಂದಿ ಎಲ್ಲ ನೀವು ಅದನ್ನು ಸ್ವೀಕಾರ ಮಾಡಬೇಕಾಗತ್ತೆ, ಪ್ರಸಾದವಾಗಿ ಸ್ವೀಕಾರ ಮಾಡಬೇಕಾಗತ್ತೆ. ಶನಿ ದೋಷ ಜಾಸ್ತಿ ಆಗಿದೆ, ಸಾಡೆ ಸತ್ ಪ್ರಭಾವ ಹೆಚ್ಚಾಗಿದೆ ಅನ್ನೋರು ನೀವು ಶನಿವಾರದ ದಿನದಂದು ಅಥವಾ ನೀವು ಅಮಾವಾಸ್ಯೆ ಪೂರ್ಣಿಮೆ ದಿನಗಳಂದು ನೀವು ಎಲ್ಲಾದರೂ ಮೀನುಗಳಿದ್ದರೆ ಕೊಳದಲ್ಲಾಗಲಿ ಸಮುದ್ರಗಳಾಗಲಿ ಅಥವಾ ಎಲ್ಲಾದರೂ ಮೀನುಗಳಿದ್ದರೆ ಅದಕ್ಕೆ ಅಕ್ಕಿಯನ್ನು ತಿನ್ನಲು ಕೊಡಬೇಕಾಗತ್ತೆ. ಇದರಿಂದ ಶನಿಯಿಂದ ಉಂಟಾಗುವ ದೋಷಗಳಿಗೆ ಪರಿಹಾರ ಅನ್ನೋದು ಸಿಗುತ್ತೆ. ಹಾಗಾಗಿ ನಾನು ಇಷ್ಟೊಂದು ಹೇಳಿದ್ದೀನಿ ಸ್ನೇಹಿತರೆ, ನಿಮಗೆ ಇದರಲ್ಲಿ ಯಾವುದಾಗುತ್ತೋ ಅದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.